ಹಲೋ ಎಲ್ರಿಗೂ ನಮಸ್ಕಾರ, Avishkaraಕ್ಕೆ ಸ್ವಾಗತ. ಇವತ್ತು ಹಸಿ ಅವರೆಕಾಳಿನ ಕೈಗೊಜ್ಜು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಹಸಿ ಅವರೆಕಾಳು ತೊಗೊಂಡಿದ್ದೀನಿ. ಎಳೆದು ಬಲ್ತಿದ್ದು ಅಂತ ಏನಿಲ್ಲ, ಯಾವ ಥರದ್ದು ಇರುತ್ತೋ ಅದನ್ನು ತೊಗೊಳ್ಬೋದು. ಇದು ಹಳ್ಳಿಗಳಲ್ಲಿ ಮಾಡೋ ಮೆಥಡಲ್ಲಿ ಮಾಡ್ತಾ ಇರೋದು. ಅವರೆಕಾಳು ಒಂದು ಬಟ್ಲಷ್ಟು ಹಾಕಿದ್ದೀನಿ. ಈಗ Tomato ಎಲ್ಲ ಒಟ್ಟಿಗೆ ಬೇಯಕ್ಕೆ ಹಾಕಬೇಕು. 2 Tomato ಹಾಕಿದ್ದೀನಿ. ಮತ್ತು 4 ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಆಮೇಲೆ ಒಂದು ಬದನೆಕಾಯಿ, ಇಷ್ಟು ಸೈಜಿಂದು ಒಂದು ಗುಂಡು ಬದನೆಕಾಯಿನ 4 ಹೋಳು ಮಾಡಿಬಿಟ್ಟು ಹಾಕ್ತೀನಿ. ಇದಕ್ಕೀಗ ಇದೆಲ್ಲನೂ ಹಾಕಿರೋ ಸಾಮಗ್ರಿಗಳೆಲ್ಲ ಮುಳುಗೋ ಅಷ್ಟು ನೀರು ಹಾಕಿ ಬೇಯಕ್ಕಿಡಬೇಕು. ಮತ್ತು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಬೇಯಕ್ಕಿಡ್ತೀನಿ. ಒಂದು 3/4 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಸಲ್ ಕೂಗಿಸ್ತೀನಿ. ಈಗ ಬೆಂದಿರೋ ಸಾಮಗ್ರಿಗಳನ್ನೆಲ್ಲ ಸೋಸ್ಕೊಳ್ತೀನಿ. ಅವರೆಕಾಳೆಲ್ಲ ಕರೆಕ್ಟಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಈ ನೀರು, ಸೋರಿಸಿರೋ ನೀರು ಸ್ವಲ್ಪ ತಣ್ಣಗಾಗಬೇಕು. ಇದನ್ನೇ ಬಳಸ್ಕೊಂಡು ಕೈಗೊಜ್ಜು ಮಾಡೋದು. ಈಗ ನೋಡಿ, Tomato ಸಿಪ್ಪೆ ಎಲ್ಲ ರಿಮೂವ್ ಮಾಡಿಬಿಡೋಣ. ಇದನ್ನು ಈ ನೀರಲ್ಲಿ ಹಾಕ್ಕೊಳ್ತೀನಿ. ಇದೇ ಥರ ಬದನೆಕಾಯಿ ಎಲ್ಲ ಸಾಮಗ್ರಿಗಳು, ಕಾಳು ಒಂದನ್ನು ಬಿಟ್ಟು ಇನ್ನೆಲ್ಲನೂ ಇದರಲ್ಲಿ ಹಾಕ್ತೀನಿ. ಬಿಸಿ ಇರೋದ್ರಿಂದ ಕೈಯಲ್ಲಿ ಮುಟ್ಟೋಕ್ಕಾಗ್ತಿಲ್ಲ, ಹಾಗಾಗಿ ಇಕ್ಕಳದಲ್ಲಿ ತೆಗಿತಾ ಇದ್ದೀನಿ. ಇದೀಗ ತಣ್ಣಗಾಗಬೇಕು, ಯಾಕೆಂದರೆ ಕೈಯಲ್ಲಿ ಕಿವುಚೋದಾದ್ರಿಂದ ತಣ್ಣಗಾಗಬೇಕು. ಆಮೇಲೆ ಇದರಲ್ಲಿ ಸ್ವಲ್ಪ ಬೆಂದಿರೋ ಕಾಳನ್ನು ಸೇರಿಸ್ತೀನಿ, ಯಾಕೆಂದರೆ ಸ್ವಲ್ಪ ಗಟ್ಟಿ ಬರಲಿ ಅಂತ. ಈ ಉಳಿದಿರೋ ಕಾಳನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲಿನಲ್ಲಿ ಒಂದು 3 ಟೀ ಸ್ಪೂನಷ್ಟು ಎಣ್ಣೆ ಇಟ್ಟಿದ್ದೆ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕಿದೆ. ಇದು ಸಿಂಪಲ್ ಒಗ್ಗರಣೆ. ಈರುಳ್ಳಿ, ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕಿದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಎರಡೇ ಎರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ಒಗ್ಗರಣೆಯಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಚೂರೇ ಚೂರು ಉಪ್ಪು ಹಾಕ್ತೀನಿ. ಕಾಳು ಬೇಯುವಾಗಲೂ ಉಪ್ಪು ಹಾಕಿರುತ್ತೆ, ಹಾಗಾಗಿ ಒಂದು 1/4 ಟೀ ಸ್ಪೂನ್ಗಿಂತ ಕಡಿಮೆಯಾಗಿ ಇಲ್ಲಿ ಉಪ್ಪು ಹಾಕ್ಕೊಂಡೆ. ಈಗ ಬೆಂದಿರೋ ಅವರೆಕಾಳನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ.
ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ. ಒಗ್ಗರಣೆಯಲ್ಲಿ ಕಾಳನ್ನು ತುಂಬ ಹೊತ್ತು ಏನು ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಮಾಡಿದ್ರೆ ಎಲ್ಲ ಹೊಂದ್ಕೊಂಡ್ರೆ ಸಾಕು. ಉಪ್ಪು ಖಾರ ಹೊಂದ್ಕೊಳ್ಳೋ ಅಷ್ಟು ಆದರೆ ಸಾಕು. ಈಗ ಸಾಕು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಕೊನೆಯಲ್ಲಿ ಸ್ಟವ್ ಆಫ್ ಮಾಡಿದ್ಮೇಲೆ ನಿಂಬೆ ರಸ ಬೇಕು ಅಂದರೆ ಹಿಂಡ್ಕೊಳ್ಬೋದು. ಸ್ವಲ್ಪ ನಿಂಬೆ ರಸ ಹಿಂಡ್ತಾ ಇದ್ದೀನಿ. ಈಗ ಕಾಳು ಒಗ್ಗರಣೆ ರೆಡಿ ಆಯಿತು. ಇದೀಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಆ ಕಟ್ಟಲ್ಲಿ ಸ್ವಲ್ಪ ಅಷ್ಟು ನೀರನ್ನು ಒಂದು ಬಟ್ಲಿನಲ್ಲಿ ತೆಗೆದಿಟ್ಕೊಳ್ತೀನಿ. ಬೇಕಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಆಮೇಲೆ ಮಿಕ್ಸ್ ಮಾಡ್ಕೊಳ್ಬೋದು. ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕಾಗುತ್ತೆ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಮೆಣಸಿನ್ಕಾಯಿನೂ ಸಪ್ರೇಟಾಗಿ ತೆಗೆದುಬಿಡ್ತೀನಿ, ಯಾಕೆಂದರೆ ಖಾರ ಎಷ್ಟಾಗುತ್ತೆ ಅಂತ ಗೊತ್ತಿರಲ್ಲ, ಬೇಕಂದರೆ ಆಮೇಲೆ ಆ್ಯಡ್ ಮಾಡ್ಕೊಳ್ಬೋದು. ಈಗ ಇದರಲ್ಲಿ ಬೆಳ್ಳುಳ್ಳಿ, ಇದನ್ನು ಮೊದಲೇ ಹುರಿದಿಟ್ಕೊಂಡಿದ್ದೆ. ಇದನ್ನು ಬೇಯಕ್ಕೆ ಹಾಕಿದ್ರೆ ಪೂರ್ತಿ ಕರ್ಗೋಗ್ಬಿಡುತ್ತೆ, ಹಾಗಾಗಿ ನಾನು ಸಪ್ರೇಟಾಗಿ ಹುರಿದಿಟ್ಕೊಂಡಿದ್ದೆ. ಬೇಯೋಕ್ಕೂ ಕೂಡ ಹಾಕ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆ ರಸ. Tomato ಹಾಕಿದ್ರೂ ಹುಣಸೆ ರಸ ಹಾಕಿದ್ರೇ ರುಚಿ ಬರೋದು. ಸ್ವಲ್ಪ ಹುಣಸೆ ರಸ ಹಾಕಿದ್ದೀನಿ. ನೋಡಿಕೊಂಡು ಅದನ್ನೆಲ್ಲ ಹದ ಮಾಡ್ಕೊಳ್ಬೋದು. ನಮಗೆ ಎಷ್ಟು ಬೇಕೋ ನೋಡ್ಕೊಂಡು ರುಚಿ ನೋಡಿಬಿಟ್ಟು ಹಾಕ್ಕೋಬೋದು. ಉಪ್ಪು ಕಟ್ಟು ಬೇಯುವಾಗ ಹಾಕಿದ್ದೆ, ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೀನಿ. ಈಗ ಇದನ್ನು ಕೈಯಲ್ಲಿ ಚೆನ್ನಾಗಿ ಕಿವುಚಬೇಕು. ಕೈಗೊಜ್ಜು ಅಂತ ಹೇಳಿದ್ದು ಇದಕ್ಕೆ ಅಲ್ವಾ. ಕೈಯಲ್ಲಿ ಕಿವುಚಿ ಕಿವುಚಿ ಈ ಥರ ಹೊಂದಿಸ್ಬೇಕು. ಕೈನ ಮೊದಲೇ ಚೆನ್ನಾಗಿ ತೊಳ್ಕೊಂಡಿರಬೇಕು. ನೋಡಿ, ಬೆಳ್ಳುಳ್ಳಿ ಈ ಥರ ಇದೆಯಲ್ಲ, ಇದನ್ನು ಹೀಗೆ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಮೆಣಸಿನ್ಕಾಯಿ, ಹುಣಸೆ ರಸ ಕೂಡ ಹಾಕಿರೋದ್ರಿಂದ ಮೆಣಸಿನ್ಕಾಯಿ ಖಾರ ಏನು ಕೈಗೆ ಹತ್ಕೊಳ್ಳಲ್ಲ. ಚೆನ್ನಾಗಿ ಹೊಂದಿಸ್ಬೇಕು. ಬೆಂದಿರೋ ಅವರೆಕಾಳನ್ನು ಒಂದೆರಡು ಹಾಕಿದ್ದೀನಿ, ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ನೋಡಿ, ಎಲ್ಲನೂ ಹೊಂದಿಸಿದ್ದಾಯಿತು. ನಾನು ಟೇಸ್ಟ್ ನೋಡಿದೆ, ಮೆಣಸಿನ್ಕಾಯಿ ಎಲ್ಲ ಒಂದು ತೆಗೆದ್ನಲ್ಲ, ಹೀಗೆ ಸರಿಗಿದೆ, ಖಾರ ಜೋರಾಗಿದೆ. ಸೊ ಒಂದು ಮೆಣಸಿನ್ಕಾಯಿ ಹಾಕಲ್ಲ, ತೆಗೆದಿಟ್ಕೊಂಡಿರೋ ಈ ನೀರನ್ನು ಸೇರಿಸ್ತೀನಿ. ತುಂಬ ಗಟ್ಟಿಗಿದೆ ಇದು. ಈ ಸ್ಟೇಜಲ್ಲಿ ನೀವು ಉಪ್ಪು, ಹುಳಿ, ಹುಣಸೆ ರಸ ಏನಾದರೂ ಮತ್ತೆ ಬೇಕು ಅನಿಸಿದ್ರೆ ಎಲ್ಲ ಆ್ಯಡ್ ಮಾಡ್ಕೊಳ್ಬೋದು. ಮತ್ತು ತುಂಬ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೋದು. ನಾನೀಗ ಸ್ವಲ್ಪ ನೀರು ಸೇರಿಸ್ತೀನಿ, ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ಈಗ ಹಸಿ ಅವರೆಕಾಳಿನ ಕೈಗೊಜ್ಜು ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪನ್ನ ಹಚ್ಬಿಟ್ಟು, ಸಣ್ಣದಾಗಿ ಹಚ್ಬಿಟ್ಟು ಅದನ್ನು ಹಾಕ್ಕೊಂಡು ಹೊಂದಿಸ್ದೆ. ಇಡೀ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದು ಹಾಗೆ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರಲ್ಲ. ಹಳ್ಳಿಗಳಲ್ಲಿ ಮಾಡೋ ರೀತಿಯಲ್ಲಿ ಮಾಡಿರೋ ಹಸಿ ಅವರೆಕಾಳಿನ ಕೈಗೊಜ್ಜು ತುಂಬ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಅದರಲ್ಲೂ ಮುದ್ದೆ ಜೊತೆಗಂತೂ ಸಖತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ನನಗೆ ತಿಳಿಸಿ. ಒಂದು ಲೈಕ್ ಕೊಡಿ ನಮ್ಮ ಈ ದೇಸಿ ಟೈಪ್ ಕೈಗೊಜ್ಜು ರೆಸಿಪಿಗೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಾರಿನ ಜೊತೆಗೆ ಹಸಿ ಈರುಳ್ಳಿ ಮತ್ತು ನಿಂಬೆ ರಸ ಹಿಂಡ್ಕೊಂಡು ತಿನ್ನೋ ಪ್ರಾಕ್ಟೀಸ್ ಕೂಡ ಕೆಲವ್ರ ಕಡೆ ಇದೆ. ಅದು ತುಂಬ ಎಕ್ಸ್ಟ್ರಾಡಿನರಿ ಟೇಸ್ಟ್ ಕೊಡುತ್ತೆ. ಅದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. Thank you.